ಜನ ಮರುಳೋ ಜಾತ್ರೆ ಮರುಳೋ ಎನ್ನುವಂತಹ ಒಂದು ಗಾದೆ ಮಾತು ನಿಮಗೆ ನೆನಪಿರ್ಬೋದು. ಸೊ ಅಂತಹದೇ ಒಂದು ಘಟನೆ ಬೆಳ್ತಂಗಡಿಯ ಬಳಂಜ ಎನ್ನುವಂತಹ ಸರ್ಕಾರಿ ಶಾಲೆಯಲ್ಲಿ ನಡೆದಿರುವಂತಹ ಒಂದು ವಿಚಾರ ಇವತ್ತು ರಾಜ್ಯ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇರುವಂತಹ ವಿಚಾರ. ಬೆಳ್ತಂಗಡಿಯಲ್ಲಿ ಏನು ನಡೆದ್ರು ವಾರ್ತೆನಾ? ಬೆಳ್ತಂಗಡಿ ಅನ್ನುವಂತಹ ಹೆಸರು ಕೇಳಿದರೆ ಅದೊಂದು ಸುದ್ದಿನ? ನೋಡಿ, ಇಲ್ಲಿ ತೆರೆದ ವಾಹನದಲ್ಲಿ ಮಕ್ಕಳನ್ನು ಲಾರಿ ಅಥವಾ ಟಿಪ್ಪರ್ ಅಥವಾ ಪಿಕಪ್ ಏನೋ ಆಗಿರಲಿ, ಅದರಲ್ಲಿ ಮಕ್ಕಳನ್ನು ಕರ್ಕೊಂಡು ಹೋದರು ಎನ್ನುವಂತಹ ವಿಚಾರ ಅದು ಇಷ್ಟು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಸ್ಟೇಟ್ ಮೀಡಿಯಾಗಳು ಇದನ್ನ ಪ್ರಶ್ನೆ ಮಾಡ್ತಾ ಇದೆ. ಸಾಮಾಜಿಕ ಜಾಲತಾಣವಂತೂ ಸದ್ಯ ಇದು ಏನೋ ಮಕ್ಕಳನ್ನ ಕೊಲ್ಲೋದಿಕ್ಕೆ ಎಲ್ಲೋ ನಿಗೂಢ ಸ್ಥಳಕ್ಕೆ ಕರ್ಕೊಂಡು ಹೋಗ್ಬಿಟ್ರು ಅನ್ನೋಷ್ಟರ ಮಟ್ಟಿಗೆ ಮಾತಾಡ್ತಾ ಇತ್ತು. ಇದರ ಅಸಲಿ ಸತ್ಯ ಏನು ನೋಡಿ, ಜವಾಬ್ದಾರಿಯುತ ಶಿಕ್ಷಕರು ಈ ಒಂದು ವಿಚಾರದಲ್ಲಿ ಏನು ಹೇಳ್ತಾರೆ ಅಥವಾ ಈ ಒಂದು ಸಂಪೂರ್ಣ ಇಶ್ಯೂವಿನ ಹಿಂದೆ ಏನು ಅಡಗಿತ್ತು ಎನ್ನುವುದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ವಿವರಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಅದಕ್ಕೂ ಮೊದಲು ಈ ಒಂದು ವಿಡಿಯೋವನ್ನು ನೀವು ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಾತ್ರ ಅಲ್ಲ, ನಿರಂತರವಾಗಿ ಇಂತಹ ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನು ಖಂಡಿತವಾಗಿಯೂ ನಾವು ಮಾಡ್ತೀವಿ. ಬೆಳ್ತಂಗಡಿಯ ಬಳಂಜ ಎನ್ನುವಂತಹ ಸರ್ಕಾರಿ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರು ಇಲ್ಲದೆ ಇರುವಂತಹ ಕಾರಣಕ್ಕೆ ಪ್ರಭಾರ ಶಿಕ್ಷಕರಾಗಿ ಕಿರಣ್ ಕುಮಾರ್ ಅವರು ಕಾರ್ಯನಿರ್ವಹಿಸ್ತಾ ಇದ್ರು. ಅಂದರೆ ಅಲ್ಲಿ ಕೆಲವೊಂದು ಬೆಳವಣಿಗೆಗಳು ನಿನ್ನೆ ದಿವಸ ಆಯಿತು. ಅಂದರೆ ಮಕ್ಕಳನ್ನು ಪರಿಸರ ಸಂರಕ್ಷಣೆಯ ಆ ಒಂದು ರೀತಿಯಲ್ಲಿ ಅವರಿಗೆ ಒಂದು ರೀತಿಯಲ್ಲಿ ಕಾಳಜಿಯನ್ನು ಮೂಡಿಸುವಂತಹ ಉದ್ದೇಶದಿಂದ ಹೊರಗಡೆ ಕರ್ಕೊಂಡು ಹೋಗಬೇಕು, ಸುತ್ತಾಡಿಸ್ಕೊಂಡು ಬರಬೇಕು, ಅರಣ್ಯ ಪ್ರದೇಶಗಳಲ್ಲಿ ಕರ್ಕೊಂಡು ಹೋಗಬೇಕು. ನೋಡಿ, ನಾವು ಕೂಡ ಸಣ್ಣ ವಿದ್ಯಾರ್ಥಿಗಳಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಶಾಲೆಯ ಪಕ್ಕದಲ್ಲೇ ಅರಣ್ಯ ಪ್ರದೇಶ ಆದ ಕಾರಣದಿಂದಾಗಿ ಒಂದು ರೀತಿಯಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಕಾಣಿಸುತ್ತೆ. ಅಲ್ಲೇ ಪ್ರದೇಶಗಳಿಗೆ ಹೋಗಿ ನಮಗೆ ಪಾಠ ಮಾಡ್ತಾಯಿದ್ರು. ಕೆಲವೊಂದು ಸಸ್ಯವರ್ಗಗಳ ಕುರಿತು ಮಾಹಿತಿಗಳನ್ನ ಕೊಡ್ತಾ ಇದ್ರು. ಮರ ಕಡಿಯುವುದರಿಂದಾಗಿ ಈ ಒಂದು ನಾಡಿಗೆ ಆಗುವಂತಹ ಸಮಸ್ಯೆಗಳೇನು ಅನ್ನೋದರ ಬಗ್ಗೆ ಅಧ್ಯಾಪಕರು ಸವಿಸ್ತಾರವಾಗಿ ವಿವರಿಸಿ ಕೊಡ್ತಾ ಇದ್ರು. ಇವೆಲ್ಲವನ್ನ ಕೇಳೋಕೆ ಅಂತೇಳಿ ನೋಡಿ ಹಲವು ವಿಚಾರಗಳು ಇಲ್ಲಿ ಬರುತ್ತೆ. ನಾವು ಶಾಲಾ ಕೊಠಡಿಗಳಲ್ಲೇ ಪಾಠವನ್ನು ಕೇಳಿ ಕೇಳಿ ಅರಣ್ಯ ಪ್ರದೇಶಗಳಿಗೆ ಹೋಗ್ತೇವೆ ಅಂತ ಹೇಳುವಾಗ ತುಂಬ ಖುಷಿಯೋ ಖುಷಿ. ನಮ್ಮ ಆ ಒಂದು ಪ್ರಾಧ್ಯಾಪಕರನ್ನು ಕೂಡ ನಾವು ಇವತ್ತು ನೆನಪಿಸ್ಕೊಳ್ಬೇಕಾಗುತ್ತೆ. ಸೊ ಇಂತಹ ಒಂದು ಸನ್ನಿವೇಶ ಮಕ್ಕಳಿಗೆ ಸಿಗುತ್ತೆ ಅಂತ ಹೇಳುವಾಗ ಓಬಿಯಸ್ಲಿ ಅದು ಲಾರಿನೋ ಬಸ್ಸೋ ಟ್ರೈನೋ ಏನೇ ಆಗಲಿ ಹತ್ತಿಕೊಂಡು ಹೋಗೋದೇ, ಅವರಿಗೆ ಯಾವುದೇ ಈ ರೀತಿಯ ಪರಿವೇ ಇರುವುದಿಲ್ಲ. ಸೊ ಇಲ್ಲಿ ಶಿಕ್ಷಕರು ಕೂಡ ಏನೋ ಒಂದು ದೊಡ್ಡ ಗಂಡಾಂತರ ಎಳ್ಕೋಬೇಕು ಅಂತ ಇದು ಮಾಡಿದ್ದಲ್ಲ, ಆದರೆ ಏನೋ ಒಂದು ಕಾರ್ಯ ವಿಡಿಯೋ ವೈರಲ್ ಆಯಿತು, ಸಾಮಾಜಿಕ ಜಾಲತಾಣ ಮಾತಾಡೋಕೆ ಸ್ಟಾರ್ಟ್ ಆಯಿತು, ಮೀಡಿಯಾಗಳು ಕೈಗೆತ್ತಿಕೊಂಡು ಎಸ್ಪೆಷಲಿ ಬೆಳ್ತಂಗಡಿಯ ವಿಚಾರಕ್ಕೆ ಸಂಬಂಧಪಟ್ಟ ವಿಚಾರ ಆದ ಕಾರಣ ರೀಚ್ ಕೂಡ ಸಿಗುತ್ತೆ, ಜನ ಪ್ರತಿಕ್ರಿಯೆ ಕೂಡ ಕೊಡ್ತಾರೆ ಅನ್ನೋದು ಇವಾಗಿನ ಒಂದು ಸದ್ಯದ ಟ್ರೆಂಡಿಂಗ್ ಟಾಪಿಕ್ ಅಂತ ನಾವು ಹೇಳ್ಬೋದು. ಸೊ ಆ ಒಂದು ಕಾರಣಕ್ಕೆ ಈ ಒಂದು ಬೆಳ್ತಂಗಡಿಯ ಈ ಒಂದು ಸರ್ಕಾರಿ ಶಾಲೆಯ ವಿಚಾರ ಕೂಡ ವೈರಲ್ ಆಗಿರುವಂಥದ್ದು. ಸೊ ಈ ಒಂದು ಘಟನೆಗೆ ಸಂಪೂರ್ಣ ಕಾರಣಕರ್ತರಾದಂತಹ ಪ್ರಭಾರ ಪ್ರಮುಖ ಶಿಕ್ಷಕರು ಕಿರಣ್ ಕುಮಾರ್ ಅವರು ಈ ಒಂದು ವಿಚಾರದ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾರೆ. ಈಕೋ ಕ್ಲಬ್ ಎನ್ನುವಂತಹ ಒಂದು ಪ್ರಾಜೆಕ್ಟ್ಗೆ ಸಂಬಂಧಪಟ್ಟಂತಹ ಪ್ರಕೃತಿ ನಡಿಗೆ ಕಾರ್ಯಕ್ರಮ. ಸೊ ಈ ಒಂದು ಕಾರ್ಯಕ್ರಮಕ್ಕಾಗಿ ಸರ್ಕಾರದ ವತಿಯಿಂದ ಪ್ರತಿ ಶಾಲೆಗೆ 9,000 ಅನುದಾನ ಬರುತ್ತೆ. ಎಷ್ಟು? 9,000 ಪ್ರತಿ ಸರ್ಕಾರಿ ಶಾಲೆಗೆ ಬರುವಂತಹ ಅನುದಾನ. ಇದರಲ್ಲಿ ಮಕ್ಕಳನ್ನು ಅಂದರೆ 1ನೇ ತರಗತಿಯಿಂದ ಏನು 7-8ನೇ ತರಗತಿಯವರೆಗಿನ ವಿದ್ಯಾರ್ಥಿಗಳನ್ನು ಕರ್ಕೊಂಡು ಹೋಗಬೇಕು ಅಂದರೆ ಕನಿಷ್ಠ ಅಂದರೂ ಒಂದೆರಡು ಬಸ್ ಬೇಕಾಗುತ್ತೆ. ಬಸ್ಸಿಗೆ ಅಂತ ಹೇಳಿ ಖರ್ಚು ವೆಚ್ಚಗಳನ್ನು ನೋಡುವಾಗ 9,000, 10,000, 10 10 20,000 ಖರ್ಚು ಅಂದರೆ ಅದು ಹೆಚ್ಚಾಗುತ್ತೆ. ಎಲ್ಲಿಂದ ಎಲ್ಲಿಗೆ ಕರ್ಕೊಂಡು ಹೋಗಬೇಕು ಆ ಒಂದು ಲೆಂಗ್ತನ್ನು ನೋಡಿ ತೀರ್ಮಾನ ಮಾಡ್ತಾರೆ. ಮಾತ್ರವಲ್ಲ ಒಂದು ಬಸ್ ಬರಬೇಕು ಅಂದರೆ ಒಬಿಯಸ್ಲಿ ಖರ್ಚು ಆಗೇ ಆಗುತ್ತೆ. ಸೊ ಕನಿಷ್ಠ ಅಂದರೂ 10,000 ರೂಪಾಯಿ ಖರ್ಚಾಗುತ್ತೆ. ಆದರೆ ಈ ಒಂದು ಪ್ರಕೃತಿ ನಡಿಗೆಗೋಸ್ಕರ ಸರ್ಕಾರ ಕೊಡುವಂಥದ್ದು ಬರೀ 1,000. 9,000 ಅನುದಾನದಲ್ಲಿ ಪ್ರಕೃತಿ ನಡಿಗೆ ಎನ್ನುವಂತಹ ಒಂದು ಕಾರ್ಯಕ್ರಮಕ್ಕೆ ಬರುವಂಥದ್ದು ಬರೀ 1,000. ಈ 1,000ದಲ್ಲಿ ಏನು ಖರ್ಚು ಮಾಡ್ಬೋದು? ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟು ಅವರು ಚರ್ಚೆಗಳು ನಡೆಸ್ತಾ ಇರುವಂಥ ಸಂದರ್ಭದಲ್ಲಿ ತಮ್ಮ ಶಾಲೆಯ ಆ ಒಂದು ಏನು ಮೈದಾನದಲ್ಲಿ ಕೆಲಸ ಕಾರ್ಯಗಳು ನಡೀತಾ ಇದ್ವು. ಧರ್ಮಸ್ಥಳ ಸಂಸ್ಥೆಯ ಭಾಗವಾಗಿ ಅವರು ನಡೆಸಿಕೊಡ್ತಾ ಇದ್ದಂತಹ ಕೆಲವೊಂದು ಅಲ್ಲಿ ಕಾಮಗಾರಿಗಳು ನಡೀತಾ ಇತ್ತು. ಅಲ್ಲಿ ಪಿಕಪ್ ಇರ್ಬೋದು ಅಥವಾ ಆ ಒಂದು ಸಂಬಂಧಪಟ್ಟಂತಹ ತೆರೆದ ಲಾರಿಯನ್ನು ಹೇಳ್ತಾರೆ ಅದಿರ್ಬೋದು. ಸೊ ಅವೆಲ್ಲವೂ ಅಲ್ಲಿ ಕೆಲಸ ಮಾಡ್ತಾ ಇತ್ತು. ಸೊ ಇವರು ವಿಚಾರಿಸಿದಂಥ ಸಂದರ್ಭದಲ್ಲಿ ಮಕ್ಕಳಿಗೋಸ್ಕರ ಒಂದು ರೀತಿಯಲ್ಲಿ ಮಾನವೀಯತೆಯ ದೃಷ್ಟಿಯಿಂದ ಇರಲಿ, ನಾವೇ ಅವರನ್ನು ಕರ್ಕೊಂಡು ಹೋಗಿ ಬಿಟ್ಟು ಬರ್ತೀವಿ, ಯಾವಾಗ ಕರ್ಕೊಂಡು ಬರಬೇಕು ಹೇಳಿ ನಾವು ಕರ್ಕೊಂಡು ಬರ್ತೀವಿ ಅಂತ. ಅದು ಕೂಡ ಅತ್ಯಂತ ಒಂದು ರೀತಿಯಲ್ಲಿ 10-20 ಸ್ಪೀಡ್ ಅಂತ ಹೇಳಿದರೆ ಒಂದು ಆಮೆ ನಡೆಯುವಷ್ಟು ಸ್ಪೀಡ್ ಅಂತ ನಾವು ಹೇಳ್ಬೋದು. ಹೇಗೆ ನೋಡಿದರೂ ಅದರಿಂದ ತೊಂದರೆ ಆಗುವಂತಹ ಸಾಧ್ಯತೆಗಳು ಬಹಳಷ್ಟು ಕಡಿಮೆ. ಸೊ ಇಂತಹ ಲೆವೆಲಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಕ್ಕಳು ಇಷ್ಟಪಡುವ ರೀತಿಯಲ್ಲಿ ಮಕ್ಕಳು ಖುಷಿ ಖುಷಿಯಾಗಿ ಮಾಡಿದಂತಹ ಒಂದು ವಿಚಾರ, ಯಾರೋ ಮಾಡಿದಂತಹ ವಿಡಿಯೋ ಮೇ ಬಿ ಅಧ್ಯಾಪಕರೇ ಮಾಡಿರ್ಬೋದು, ಒಳ್ಳೆಯ ಕಾರ್ಯಕ್ಕೋಸ್ಕರ ಆ ಒಂದು ಗ್ರೂಪ್ನಲ್ಲಿ ಶೇರ್ ಮಾಡಿರ್ಬೋದು. ಅದು ಕೆಲವೇ ಕ್ಷಣಗಳಲ್ಲಿ ವೈರಲ್ ಆಗುತ್ತೆ, ದೊಡ್ಡ ಸಂಭವ ಆಗಿ ಮಾರ್ಪಾಡಾಗುತ್ತೆ. ಶಿಕ್ಷಕರು ಕೂಡ ತಲೆದಂಡ ಆಗಬೇಕಾ ಅಂತಹ ಒಂದು ಪರಿಸ್ಥಿತಿ ಎದುರಾಗಿರುವಂಥದ್ದು. ನೋಡಿ, ಈ ಒಂದು ಪ್ರಕೃತಿ ನಡಿಗೆ ಕಾರ್ಯಕ್ರಮಕ್ಕೆ ತರಗತಿ 1, 2 ತರಗತಿಯನ್ನು ಕರ್ಕೊಂಡು ಹೋಗಬೇಕಾಗಿತ್ತು. ಆದರೆ ಪೋಷಕರ ಒತ್ತಾಯ ಅಂದರೆ ಎಲ್ಲ ಮಕ್ಕಳು ಇರಲಿ, ಎಲ್ಲ ಮಕ್ಕಳಿಗೂ ಇದರ ಒಂದು ಹವ್ಯಾಸ ಆರಂಭ ಆಗಲಿ, ಒಳ್ಳೆ ರೀತಿಯಲ್ಲಿ ಕಾಡು ರಕ್ಷಣೆಯ ವಿಚಾರವಾಗಿ, ಪ್ರಕೃತಿಯ ರಕ್ಷಣೆ ವಿಚಾರವಾಗಿ ಮನವರಿಕೆ ಆಗಲಿ, ಎಲ್ಲ ಮಕ್ಕಳನ್ನು ಕರ್ಕೊಂಡು ಹೋಗಿ ಅಂತ ಪೋಷಕರು ಕೂಡ ಒತ್ತಾಯ ಮಾಡ್ತಾಯಿದ್ರು. ಪೋಷಕರಿಗೆ ಏನು ಗೊತ್ತು, ಈ ರೀತಿ ಕರ್ಕೊಂಡು ಹೋದರೆ ಜನಸಾಮಾನ್ಯರು ಈ ರೀತಿ ಮಾತಾಡ್ತಾರೆ, ಇದು ಬೇರೆ ರೀತಿಯಲ್ಲಿ ನೋಡಿ ಅಧ್ಯಾಪಕರನ್ನು ಯಾವ ರೀತಿಯಲ್ಲೂ ನಾವಿಲ್ಲಿ ದೂರೋಕ್ಕೆ ಸಾಧ್ಯ ಇಲ್ಲ. ಒಂದು ವಾರ್ತೆ ಸಿಕ್ಕಿತ್ತು ಅಂತ ಹೇಳುವಾಗ ಇಲ್ಲ ಅವರೇ ತಪ್ಪು ಮಾಡಿದ್ರು ಹೇಳುವಷ್ಟರ ಮಟ್ಟಿಗೆ ದುಷ್ಟರು ನಾವಲ್ಲ. ನೋಡಿ, ಅಧ್ಯಾಪಕರು ಅಂದುಕೊಂಡಿದ್ದು ಒಳ್ಳೆಯದೇ, ಅಲ್ಲಿನ ಏನು ಒಂದು ಧರ್ಮಸ್ಥಳದ ಕಾಮಗಾರಿ ನಡೀತಾ ಇತ್ತು, ಅವರು ಕೂಡ ಅಂದುಕೊಂಡಿದ್ದು ಒಳ್ಳೆಯದೇ, ಏನೋ ಮಕ್ಕಳನ್ನು ಕರ್ಕೊಂಡು ಹೋಗೋಣ, ಅವರು ಬಾಡಿಗೆ ಸಮೇತ ತೆಗೆದಿರ್ಲಿಕ್ಕಿಲ್ಲ, ಗೊತ್ತಿಲ್ಲ, ಈ ಒಂದು ವಿಚಾರದ ಬಗ್ಗೆ ಮಾಹಿತಿ ಇಲ್ಲ. ಆದರೂ ಕೂಡ ಏನೋ ಒಂದು ಒಳ್ಳೆಯ ಕೆಲಸಕ್ಕೆ ಮಾಡೋಕ್ಕೆ ಹೋಗಿ ಇಷ್ಟು ದೊಡ್ಡ ಮಟ್ಟದಲ್ಲಿ ತಗಲಾಕೊಳ್ಳೋದು ಅಂದರೆ ಇದು ಮೊದಲನೇ ಬಾರಿ ಶಾಲೆ ವಿಚಾರದಲ್ಲಿ ಕೇಳ್ತಾ ಇರುವಂಥದ್ದು ಅಂತ ಕಾಣಿಸುತ್ತೆ. ಸೊ ಈ ಒಂದು ಮಕ್ಕಳನ್ನು ಕರ್ಕೊಂಡು ಹೋಗೋಕೆ ಅಂತ ಎರಡು ವಾಹನಗಳನ್ನು ಸಿದ್ಧಪಡಿಸಲಾಗಿತ್ತು. ಎರಡು ವಾಹನದಲ್ಲಿ ಶಿಕ್ಷಕರು ಕೂಡ ಇದ್ದರು. ಆದರೆ ಮಕ್ಕಳನ್ನು ಯಾವುದೇ ಕಾರಣಕ್ಕೂ ನೋಡಿ, ಅಲ್ಲಿಂದ ನರ್ಸರಿಯ 6 ಕಿಲೋಮೀಟರ್ ದೂರ ಇದೆ. ಸೊ 6 ಕಿಲೋಮೀಟರ್ ದೂರದ ವ್ಯಾಪ್ತಿಯನ್ನು ಗ್ರಹಿಸಲಿಕ್ಕೋಸ್ಕರ ಎಷ್ಟು ಸಮಯ ತಗೊಳ್ಳುತ್ತೆ ಅಂತ ಹೇಳಿದ್ರೆ ಒಂದು 10-15 ನಿಮಿಷ. ಸೊ 10-15 ನಿಮಿಷಗಳು ಕೂಡ ಮಕ್ಕಳಲ್ಲಿ ಏಳಬಾರ್ದು, ನೀವು ಕೂತ್ಕೊಂಡೇ ಇರಬೇಕು ಅಂತ ಹೇಳಲಾಗ್ತಾ ಇತ್ತು. ಆ ರೀತಿ ಅಧ್ಯಾಪಕರು ವಿವರಣೆಯನ್ನು ಕೊಟ್ಟಿರುವಂಥದ್ದು. ಆದರೆ ಲಾರಿಯ ವೀಕ್ಷಣೆಗಳನ್ನು ನೋಡುವಾಗ ಆರಂಭಿಕ ಹಂತದಲ್ಲಿ ಮಕ್ಕಳು ಎದ್ದು ನಿಂತಿರುವಂತಹ ವಿಚಾರಗಳೇ ಕಾಣ್ತಾ ಇರುವಂಥದ್ದು. ಅದರಲ್ಲಿ ಎಷ್ಟು ಸತ್ಯಾಸತ್ಯತೆ ಇದೆ ಎನ್ನುವುದರ ಬಗ್ಗೆ ಮಾಹಿತಿ ಇಲ್ಲ. ಇನ್ನು ಏನೇ ಇದ್ದರೂ ಸುರಕ್ಷಿತವಾಗಿ ಆ ಮಕ್ಕಳನ್ನು 10-20 ಸ್ಪೀಡಲ್ಲಿ ಕರ್ಕೊಂಡು ಹೋಗಿ ಅಲ್ಲಿಂದ ವಾಪಸ್ಸು ಶಾಲೆಗೆ ಸುರಕ್ಷಿತವಾಗಿ ಬಿಟ್ಟಿರುವಂಥದ್ದು. ಸೊ ಅದಕ್ಕಾಗಿ ಯಾವುದೇ ಖರ್ಚನ್ನು ಅವರು ತಗೊಂಡಿರಲಿಲ್ಲ ಅನ್ನುವಂತಹ ಮಾಹಿತಿ ಕೂಡ ಇವಾಗ ಲಭ್ಯ ಆಗ್ತಾ ಇರುವಂಥದ್ದು. ನೋಡಿ, ಮಕ್ಕಳ ಹಿತದೃಷ್ಟಿಯಿಂದಾಗಿ ಅಧ್ಯಾಪಕರಾಗಿ ನಾವು ಈ ಒಂದು ಸಾಹಸಕ್ಕೆ ಕೈ ಹಾಕಿರುವಂಥದ್ದು. ನೋಡಿ, ಇಲಾಖೆಯಿಂದ ಬರುವಂತಹ ಒಂದು ಕಡತಗಳು, ರೂಲ್ಸ್ಗಳಿಗೆ ಇದು ವಿರುದ್ಧ ಅಂತ ನಮಗೂ ಗೊತ್ತಿತ್ತು. ಆದರೂ ಏನು ಅಪಾಯಕಾರಿ ಅಲ್ಲದಂತಹ ಒಂದು ಪ್ರದೇಶ ಆದ ಕಾರಣದಿಂದಾಗಿ ಒಂದು 6 ಕಿಲೋಮೀಟರ್ ಹೋಗಿ ಬರುವಂತಹ ಕಾರಣಕ್ಕಾಗಿ ನಾವು ಸುರಕ್ಷಿತವಾಗಿ ಕರ್ಕೊಂಡು ಬರ್ತೇವೆ ಎನ್ನುವಂತಹ ಆ ಒಂದು ಬಲವಾದ ನಂಬಿಕೆ ನಮ್ಮಲ್ಲಿ ಇದ್ರದಿಂದಾಗಿ ಈ ಒಂದು ಸಾಹಸಕ್ಕೆ ಕೈ ಹಾಕಿದ್ದೇವೆ ಅಂತ ಅವರು ಹೇಳ್ತಾ ಇರುವಂಥದ್ದು. ಇನ್ನು ಈಗಾಗಲೇ ಶಿಕ್ಷಣಾಧಿಕಾರಿಗಳು ಈ ಒಂದು ಶಾಲೆಗೆ ನೋಟಿಸನ್ನು ಕೂಡ ಕಳಿಸಿದ್ದಾರೆ. ಆದರೆ ನೋಡಿ, ಒಂದು ರೀತಿಯಲ್ಲಿ ಮಾನವೀಯತೆ ದೃಷ್ಟಿಯಲ್ಲಿ ಅವರ ಮೇಲೆ ಯಾವುದೇ ಕ್ರಮಗಳನ್ನು ಕೈಗೊಳ್ಳಬಾರ್ದು ಅನ್ನುವಂಥದ್ದು ನನ್ನ ಅನಿಸಿಕೆ. ನೋಡಿ, ಈ ಒಂದು ವಿಚಾರದಲ್ಲಿ ಅವರು ಮುಂದಿನ ದಿವಸಗಳಲ್ಲಿ ಇಂತಹ ಯಾವುದೇ ತಪ್ಪುಗಳು ಮಾಡೋದಿಲ್ಲ ಅಂತ ಅವರು ಹೇಳಿದ್ದಾರೆ. ಸಾರ್ವಜನಿಕವಾಗಿ ಕ್ಷಮೆಯಾಚಿಸಿದ್ದಾರೆ. ಕ್ಷಮೆಯಾಚಿಸುವಂತಹ ತಪ್ಪಲ್ಲ, ಆದರೆ ಇಲಾಖೆಯ ಒಂದು ಕಡತಗಳಿಗೆ ವಿರುದ್ಧವಾಗಿ ಮಾಡಿದ ಕಾರಣದಿಂದಾಗಿ ಒಬ್ವಿಯಸ್ಲಿ ಅದು ಕ್ಷಮೆ ಕೇಳಬೇಕಾದಂತಹ ಒಂದು ಸಣ್ಣ ತಪ್ಪಾದರೂ ಕೂಡ ಕ್ಷಮೆ ಕೇಳಿದ್ದಾರೆ. ಮಾತ್ರ ಅಲ್ಲ, ಇದರಿಂದ ಅವರ ಯಾವುದೇ ದುರುದ್ದೇಶ ಇರಲಿಲ್ಲ. ಒಂದು ರೀತಿಯ ಮಾನವೀಯತೆ ದೃಷ್ಟಿಯಿಂದ ಆ ಎಲ್ಲ ಮಕ್ಕಳನ್ನು ಕರ್ಕೊಂಡು ಹೋಗಬೇಕು ಎನ್ನುವಂತಹ ಉದ್ದೇಶದಿಂದ ಮಾಡಿದಂತಹ ಒಂದು ಕೃತ್ಯ. ಸೊ ಇದು ಸಮಾಜ ಕೂಡ ನೋಡಬೇಕು, ಇಲ್ಲಿ ಸರಿ ತಪ್ಪುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ಏನು ವಾರ್ತೆ ಬರುತ್ತೆ, ಸುದ್ದಿ ಬರುತ್ತೆ ಅಂತ ಹೇಳಿಕೊಂಡು, ಓ ನಮ್ಮ ಮಕ್ಕಳು ಯಾಕ್ರಿ ಹಾಕಿ ಕರ್ಕೊಂಡು ಹೋಗಿದ್ದೀರಾ, ಏನಾದರೂ ಅವಘಡ ಆಗಿದ್ರೆ ಯಾರ್ರೀ ಕಾರಣ? ನೋಡಿ, ಅಲ್ಲಿ ಚಾಲಕರು, ನಿರ್ವಾಹಕರು, ಅಧ್ಯಾಪಕರು ಎಲ್ಲರೂ ಜೀವಂತವಾಗಿದ್ದಾರೆ. ಅವ್ರಿಗೂ ಗೊತ್ತಿದೆ ಇಲ್ಲಿ ಆಗುವಂತಹ ಬೆಳವಣಿಗೆಗಳು, ನಮ್ಮ ದೇಶದಲ್ಲಿ ಆಗ್ತಾ ಇರುವಂತಹ ಅಹಿತಕರ ಘಟನೆಗಳು ಎಲ್ಲವೂ ಅವರ ಮನವರಿಕೆ ತಲೆಯಲ್ಲಿ ಇದ್ದುಕೊಂಡೇ ಮಾಡಿದಂತಹ ಕೃತ್ಯ. ಸೊ ಇದನ್ನು ಕ್ಷಮಿಸಿ ಬಿಡಬೇಕಾದಂತಹ ಒಂದು ಸಣ್ಣ ತಪ್ಪಾಗಿಯೇ ನಾವು ನೋಡಬೇಕಾದಂಥದ್ದು. ಮಾತ್ರವಲ್ಲ, ಮಾನವೀಯತೆ ದೃಷ್ಟಿಯಿಂದ ಅವರು ಮಾಡಿದ್ದು ಒಂದು ರೀತಿಯಲ್ಲಿ ಸರಿ. ಇಲ್ಲ ಅಂತಿದ್ರೆ ಸರ್ಕಾರ ನೋಟಿಸ್ ಕೊಡ್ತಿದ್ರೆ ಪ್ರತಿ ಸರ್ಕಾರಿ ಶಾಲೆಗಳಿಗೆ ಒಂದು ಬಸ್ಸನ್ನು ಕೊಟ್ಟುಬಿಡಿ, ಅವರಿಗೆ ಬೇಕಾದಂತಹ ಏನು ಸ್ಥಳಕ್ಕೆ ಹೋಗೋದಕ್ಕೆ ಅಥವಾ ಬೇಕಾದಂತಹ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ. ಬರೀ 1,000 ರೂಪಾಯಿ ನೀವು ಕೊಟ್ಟರೆ ಏನೆಲ್ಲ ಮಾಡೋದಕ್ಕಾಗುತ್ತೆ? ಇಲ್ಲಿ ಪ್ರತಿಯೊಬ್ಬ ರಾಜಕಾರಣಿಯ ಮನೆಯನ್ನು ಅಗದು ನೋಡಿದರೆ ಕೋಟಿ ಕೋಟಿ ದುಡ್ಡುಗಳು ಸಿಗುತ್ತೆ, ಕೋಟಿ ಕೋಟಿಯ ಚಿನ್ನಾಭರಣಗಳು ಸಿಗುತ್ತೆ. ಇಷ್ಟೆಲ್ಲ ಭ್ರಷ್ಟರು ನೀವು ಇರುವಾಗ ನೀವು ಈ ಒಂದು ಶಾಲೆಯಲ್ಲಿ ಆದಂತಹ ಈ ಒಂದು ಸಣ್ಣ ಬೆಳವಣಿಗೆಯನ್ನು ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡ್ತೀರಿ, ನೋಟಿಸ್ ಕೊಡ್ತೀರಿ ಅಂದರೆ ಶಾಲೆಗಳಿಗೆ ನೀವು ಅಕ್ರಮವಾಗಿ ಮಾಡುವಂತಹ ಭ್ರಷ್ಟ ದುಡ್ಡಲ್ಲಿ ಶಾಲೆಗಳಿಗೆ ಅನುದಾನವಾಗಿ ಬಸ್ಸುಗಳನ್ನು ಕೊಡಿ.
ಸರ್ಕಾರಿ ಶಾಲೆ ಅಂದರೆ ಏನು ಪುಕ್ಸಟ್ಟೆಗೆ ಸಿಗುತ್ತಾ? ಮಕ್ಕಳು ಏನು ಪುಕ್ಸಟ್ಟೆಗೆ ಸಿಗ್ತಾರಾ? ಯಾಕೆ ಅವರು ಈ ಒಂದು ಲಾರಿಯನ್ನು ಹತ್ತಿಕೊಂಡು ಹೋಗಬೇಕು ನಿಮ್ಮ ಈ ಜುಜುಬಿ 1000 ರೂಪಾಯಿಯಿಂದಾಗಿ? ನೀವು ಆ ಒಂದು ವ್ಯವಸ್ಥೆಗೆ ನೋಡಿ, ಅಂತಹ ಒಂದು ಕಾರ್ಯಕ್ರಮ ಮಾಡುವಾಗ ಬೇಕಾದಷ್ಟು ಖರ್ಚನ್ನು ನೀವೇ ವಹಿಸಿ, ಅಥವಾ ಯಾರು ಇವಾಗ ಮಾತಾಡ್ತಾ ಇದ್ದಾರೆ ನೀವೇ ಈ ಒಂದು ಖರ್ಚನ್ನು ಮಾಡಿ, ಅವಾಗ ಇಂತಹ ಅಹಿತಕರ ಘಟನೆಗಳು ಮುಂದೆ ಯಾವತ್ತೂ ನಡೆಯೋದಿಲ್ಲ. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಾಧ್ಯವಾದಷ್ಟು ಜನರಿಗೆ ಈ ಒಂದು ಮಾಹಿತಿಯನ್ನು ತಲುಪಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿ. ಸೊ ನಿನ್ನೆ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಇಲ್ಲಿ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.